ರಾಜ್ಯ ಬಿಜೆಪಿಯ ಕಚೇರಿಯಲ್ಲಿ ಸೋಲಿನ ಪರಾಮರ್ಶೆ ಅಂತೂ ಜೋರಾಗಿ ನಡೀತಾ ಇದೆ. ಸಂಗಣ್ಣ ಇಟ್ನಾಳ್ ಪರ ಅನುಕಂಪವೇ ವರವಾಯಿತು. ಕೈ ಗ್ಯಾರಂಟಿಗಳಿಂದ ಕೊಪ್ಪಳ ಸೋಲು ಆಗಿದೆ ಅಂತೇಳಿ ಇಲ್ಲಿ ಸಮರ್ಥಿಸಿಕೊಳ್ಳುವಂತ ಕೆಲಸಕ್ಕೆ ಬಿಜೆಪಿ ನಾಯಕರು ಮುಂದಾಗಿದ್ದಾರೆ. ಅಭ್ಯರ್ಥಿ ಬದಲಾವಣೆ ಸೋಲಿಗೆ ಪ್ರಮುಖ ಕಾರಣ ಅಲ್ಲ, ಗ್ಯಾರಂಟಿನೇ ಪ್ರಮುಖ ಕಾರಣ ಆಯಿತು ನಮಗೆ ಅಂತೇಳಿ. ಹೆಚ್ಚಾಗಿ ಕಾಂಗ್ರೆಸ್ಗೆ ಹೆಚ್ಚು ಅನುಕಂಪ ಅಲೆ ಇತ್ತು ಆ ಸಂದರ್ಭದಲ್ಲಿ. ಗ್ಯಾರಂಟಿ ಒಂದು, ಮತ್ತೆ ಬಿಜೆಪಿಯ ಮೇಲೆ ಇರುವಂತಹ ಆರೋಪಗಳು, ಇದರಿಂದ ಜನ ಬೇಸತ್ತು ಹೋಗಿದ್ರು. ಹಾಗಾಗಿ ಕೈ ಗ್ಯಾರಂಟಿಗಳಿಂದ ಕೊಪ್ಪಳ ಸೋಲಾಗಿದೆ ಅಂತೇಳಿ ಎಲ್ಲರೂ ಕೂಡ ಸಮರ್ಥಿಸಿಕೊಂಡಿದ್ದಾರಂತೆ. ಇವತ್ತು ರಾಜ್ಯ ಬಿಜೆಪಿಯಲ್ಲಿ ಅಲ್ಲಿ ಸೋಲಿನ ಪರಾಮರ್ಶೆ ನಡೀತು. ಇದರಲ್ಲಿ ಸಂಗಣ್ಣ ಆಗಿರ್ಬೋದು, ಹಿಟ್ನಾಳ್ ಪರವಾಗಿ ಅನುಕಂಪವೇ ಅಲ್ಲಿ ವರವಾಯಿತು ಅಂತೇಳಿ ಮಾತನಾಡಿದ್ದಾರೆ. ರಾಜ್ಯ ಬಿಜೆಪಿ ಕಚೇರಿಯಲ್ಲಿ ಈ ಲೋಕ ರಿಸಲ್ಟ್ ಬಗ್ಗೆ ಅವಲೋಕನ ಕಾರ್ಯಕ್ರಮ ಇವತ್ತು ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸೋಲಿನ ಕುರಿತು ನಡೆದಿರುವಂತಹ ಸಭೆ ಇದು. ಈ ಸಭೆಯಲ್ಲಿ ಶಾಸಕ ಜನಾರ್ದನ್ ರೆಡ್ಡಿ, ಹಾಲಪ್ಪ ಆಚಾರ್, ಪರಾಜಿತ ಅಭ್ಯರ್ಥಿ ಡಾಕ್ಟರ್ ಬಸವರಾಜ್ ಕ್ಯಾವಟೂರು ಭಾಗಿಯಾಗಿದ್ರು. ನಾಯಕರ ಮುಂದೆ ಸೋಲಿಗೆ ಏನ್ ಕಾರಣ ಅನ್ನೋದ್ರ ಬಗ್ಗೆ ಅಂಶಗಳನ್ನ ಅಲ್ಲಿರುವಂತಹ ನಾಯಕರು ಪ್ರಸ್ತಾಪ ಮಾಡಿದ್ರು. ಅಭ್ಯರ್ಥಿ ಬದಲಾವಣೆ ಸೋಲಿಗೆ ಕಾರಣ ಅಲ್ಲ ಅಂತೇಳಿ ಇಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಅಲ್ಲಿರುವಂತಹ ಜನ, ಅಂದ್ರೆ ನಾಯಕರು. ಸೊ ಸಂಗಣ್ಣ ಕರಡಿ ಸ್ಪರ್ಧಿಸಿದ್ರೆ ಇನ್ನೂ ಹೆಚ್ಚು ಅಂತರದಲ್ಲಿ ನಾವು ಸೋಲ್ತಿದ್ವಿ, ಆದ್ರೆ ಟಿಕೆಟ್ ಘೋಷಣೆ ಇದೆಯಲ್ಲ ಅದು ಸ್ವಲ್ಪ ವಿಳಂಬ ಆಯಿತು ಅಂತೇಳಿ. ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಕೈ ಹಿಡಿದಿದೆ. ಸಂಗಣ್ಣ ಕರಡಿ ಪಕ್ಷ ತೊರೆದಿದ್ದು ಒಂದಿಷ್ಟು ಮತ ಪರಿವರ್ತನೆ ಆಗೋಕೆ ಕಾರಣ ಆಯಿತು. ಎಲ್ಲಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ಗೆ ಹೆಚ್ಚು ಅನುಕಂಪ ಅಲೆ ಇತ್ತು. ಯಾಕೆ ಅಂತಂದ್ರೆ ಸತತ 3 ಬಾರಿಯಲ್ಲಿ ಬಿಜೆಪಿ ಗೆದ್ದಿತ್ತು. ಈ ಬಾರಿ ಒಂದು ಕಾಂಗ್ರೆಸ್ಗೆ ಅವಕಾಶವನ್ನ ಮಾಡಿಕೊಡಬೇಕು. ಜೊತೆಗೆ ಅಲ್ಲಿ ಸಂಗಣ್ಣ ಕರಡಿ ಅವರದ್ದು ಒಂದು ಸ್ಟೇಟ್ಮೆಂಟ್, ಅಂದ್ರೆ ಬಿಟ್ಟು ಹೋಗಿರೋದು, ಅದಾದ ನಂತರ ಗ್ಯಾರಂಟಿ, ಇದೆಲ್ಲವೂ ಕೂಡ ಕಾಂಗ್ರೆಸ್ಗೆ ಪ್ಲಸ್ ಆಯಿತು ಅಂತೇಳಿ ಈ ಬಗ್ಗೆ ಚರ್ಚೆ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ಈಗ ಸೋಲಿಗೆ ಏನೇನು ಕಾರಣ ಅನ್ನೋದ್ರ ಬಗ್ಗೆ ಲಿಸ್ಟ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಬಹುತೇಕ ಗ್ಯಾರಂಟಿನೇ ನಮಗೆ ಸೋಲಾಯಿತು ಅಂತೇಳಿ ಏನೆಲ್ಲ ಚರ್ಚೆ ಆಗಿರ್ಬಹುದು ಇವತ್ತಿನ ಸಭೆಯಲ್ಲಿ?
ಹೇಮಕುಮಾರ್, ಇವತ್ತು ಮತ್ತು ನಾಳೆ 2 ದಿನಗಳ ಕಾಲ ಈ ಸಭೆ ನಡೀತಾ ಇದೆ. ಇವತ್ತು 5 ಲೋಕಸಭಾ ಕ್ಷೇತ್ರಗಳ ಬಗ್ಗೆ ಚುನಾವಣಾ ಸಂದರ್ಭದಲ್ಲಿ ಏನೇನಾಯ್ತು ಅನ್ನೋದ್ರ ಕುರಿತಾಗಿ ಅವಲೋಕನ ಸಭೆ. ಇದರಲ್ಲಿ ಈಗಾಗಲೇ ರಾಯಚೂರು ಸಭೆ ಮುಗಿದಿದೆ. ರಾಯಚೂರಿನಲ್ಲಿ ಅಭ್ಯರ್ಥಿಯ ಆಯ್ಕೆ ವಿಚಾರದಲ್ಲಿ ಗೊಂದಲ ಆಗಿರೋ ಕಾರಣಕ್ಕಾಗಿ ಸೋಲಾಗಿದೆ ಅನ್ನುವಂತ ಪ್ರಮುಖ ಕಾರಣವನ್ನ ಹೇಳಿದ್ದಾರೆ. ಇದರ ಕೊಪ್ಪಳದಲ್ಲಿ ಅಭ್ಯರ್ಥಿ ಆಯ್ಕೆ ವಿಚಾರದಲ್ಲಿ ಯಾವುದೇ ರೀತಿಯ ಗೊಂದಲ ಆಗಿಲ್ಲ ಅಥವಾ ಅಭ್ಯರ್ಥಿ ಬದಲಾವಣೆ ಮಾಡಿದ್ದು ಸಹಿತ ಅಷ್ಟೊಂದೇನು ಸಮಸ್ಯೆ ಆಗಿಲ್ಲ. ಆದ್ರೆ ಪ್ರಮುಖ ಸಮಸ್ಯೆ ಆಗಿರೋದು ಏನಂತಂದ್ರೆ ಸರ್ಕಾರದ ಗ್ಯಾರಂಟಿ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವರ್ಕ್ ಆಗಿದೆ ಕಾಂಗ್ರೆಸ್ಗೆ. ಆ ಕಾರಣಕ್ಕಾಗಿ ಬಿಜೆಪಿಗೆ ಹಿನ್ನಡೆ ಆಗಿರುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ ಸಭೆಯಲ್ಲಿ. ಇನ್ನೊಂದು ಪ್ರಮುಖ ವಿಚಾರ ಅಂದ್ರೆ ಸಂಗಣ್ಣ ಕರಡಿ ಅವರು ಪಕ್ಷವನ್ನ ಬಿಟ್ಟು ಹೋದಾಗ ಒಂದಷ್ಟು ಓಟುಗಳು ಅಲ್ಲಿ ಮರ್ಜಾಗಿದ್ದಾವೆ. ಅದು ನಮ್ಮ ಗೆಲುವಿಗೆ ಕಾರಣ ಆಗ್ತಿತ್ತು, ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಓಟುಗಳು ಬರ್ತಿದ್ವು, ಅಲ್ಲಿ ಸ್ವಲ್ಪ ಮೈನಸ್ ಆಗಿದೆ. ಆದ್ರೆ ಸಂಗಣ್ಣ ಕರಡಿ ಅವರಿಗೆ ಟಿಕೆಟ್ ಕೊಟ್ಟಿದ್ದಿದ್ರೆ ನಮ್ಗೆ ಗೆಲುವು ಇನ್ನಷ್ಟು ಅಂತರಗಳು ಕಡಿಮೆ ಆಗ್ತಿತ್ತು, ಇನ್ನಷ್ಟು ಹೆಚ್ಚಿನ ಅಂತರದಲ್ಲಿ ನಾವು ಸೋಲ್ತಿದ್ವಿ. ಅಭ್ಯರ್ಥಿ ಬದಲಾವಣೆ ಮಾಡಿದ್ ಸರಿ ಇದೆ, ಒಳ್ಳೆ ಅಭ್ಯರ್ಥಿಗೆ ಕೊಟ್ಟಿದ್ರು, ಹೈಕಮಾಂಡ್ ನಿರ್ಧಾರ ಸರಿ ಇತ್ತು. ಆದ್ರೆ ಸಭೆಯನ್ನ ನಡೆಸಬೇಕಾಗಿತ್ತು, ಚುನಾವಣಾ ಪೂರ್ವದಲ್ಲಿ ಇನ್ನಷ್ಟು ಸಭೆ ಆಗ್ಬೇಕಾಗಿತ್ತು ಮತ್ತು ಸ್ಟಾರ್ ಪ್ರಚಾರಕರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬರ್ಬೇಕಾಗಿತ್ತು. ಇಲ್ಲಿ ಜನಾರ್ದನ್ ರೆಡ್ಡಿ ಸೇರಿದಾಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಪಕ್ಷದಲ್ಲಿ ಯಾವುದೇ ರೀತಿಯ ಭಿನ್ನಾಭಿಪ್ರಾಯ ಕೂಡ ಇಲ್ದೇನೆ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸ ಮಾಡಿದಾಗ್ಯೂ ಸಹಿತ ಈ ರೀತಿ ಆಗಿದೆ. ಕಾಂಗ್ರೆಸ್ಗೆ ಅನುಕಂಪದ ಅಲೆಯಲ್ಲಿ ವರ್ಕ್ ಆಗಿದೆ. ಕಳೆದ 2-3 ಚುನಾವಣೆಯಲ್ಲಿ ಅವರು ಸತತವಾಗಿ ಸೋಲ್ತಾ ಬಂದಿರುವಂತಹ ಹಿನ್ನೆಲೆಯಲ್ಲಿ ಈ ಮಟ್ಟಿನ ಫಲಿತಾಂಶ ಬರ್ಲಿಕ್ಕೆ ಕಾರಣ ಆಯ್ತು ಅನ್ನುವಂಥ ವಿಚಾರವನ್ನ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಆದ್ರೆ ಈಗ ಆಗಿದ್ದು ಏನೇ ಇದ್ರೂ ಸಹಿತ ಮುಂದೆ ಬರುವಂತಹ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಒಟ್ಟಾಗಿ ಕೆಲಸವನ್ನ ಮಾಡ್ಕೊಂಡು ಹೋಗ್ಬೇಕು, ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಕೆಲಸವನ್ನ ಮಾಡಿ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸುವ ರೀತಿಯಲ್ಲಿ ಪ್ರಯತ್ನವನ್ನ ಮಾಡಬೇಕು ಅಂತೇಳಿ ಸಭೆಯಲ್ಲಿದ್ದಂತಹ ರಾಜ್ಯಾಧ್ಯಕ್ಷರು ಮತ್ತೆ ಚುನಾವಣಾ ಉಸ್ತುವಾರಿಗಳೆಲ್ಲರೂ ಕೂಡ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. Kumar.
Okay, thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸಹಜವಾಗಿ ಸೋಲಿಗೆ ಕಾರಣಗಳೇನು, ಯಾಕೆ ಸೋಲಾಯಿತು? ಒಂದು ವೇಳೆ ಸರಿಯಾದ ರೀತಿಯಲ್ಲಿ ಕಾರ್ಯಕ್ರಮಗಳು ಅಲ್ಲಿ ಆಗಿರಲಿಲ್ವಾ, ಅಥವಾ ಅಭ್ಯರ್ಥಿಯ ಆಯ್ಕೆ ಏನಾದರೂ ಗೊಂದಲ ಇತ್ತಾ, ಅಥವಾ ಅಲ್ಲಿರುವಂತಹ ಸ್ಥಳೀಯ ಕಾರ್ಯಕರ್ತರು ಸರಿಯಾದ ರೀತಿಯಲ್ಲಿ ವರ್ಕ್ ಮಾಡಲಿಲ್ವಾ ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಬಹಳ ಮುಖ್ಯವಾಗಿ ಇಲ್ಲಿ ಸೇರಿರುವಂಥ ನಾಯಕರು ಹೇಳಿರುವಂಥದ್ದು ಗ್ಯಾರಂಟಿ ನಮಗೆ ಕೈ ಕೊಟ್ಟಿದೆ, ಗ್ಯಾರಂಟಿ ಅವರಿಗೆ ವರ ಆಯಿತು ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.